Ballari ನಗರದ ಹೊರವಲಯ ಇಂದು ಕೇವಲ ಜಾತ್ರೆಯಲ್ಲ, ಇದು ಕ್ರೀಡಾ ಸಂಭ್ರಮದ ಮಹೋತ್ಸವ. ಅಲ್ಲಿಪುರದ ಶ್ರೀ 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 ಸದ್ಗುರು ಮಹದೇವ ತಾತನವರ ಮೂವತ್ತೆಂಟನೇ ವರ್ಷದ ಜಾತ್ರೆ ಅಂಗವಾಗಿ ಶ್ರೀ ಮಹದೇವ್ ತಾತ ಪ್ರೀಮಿಯರ್ ಲೀಗ್ ಸೀಸನ್ ಟೂ ಕ್ರಿಕೆಟ್ ಪಂದ್ಯಾವಳಿ ಭರ್ಜರಿಯಾಗಿ ನಡೆಯಿತು. ಗುರು ಹಾಗೂ ಬಿಕೆ ಟ್ರಾನ್ಸ್ಪೋರ್ಟ್ ಮಾಲೀಕರಾದ ನಾಗಾರ್ಜುನ್, ಪ್ರವೀಣ್ ಮತ್ತು ನಾಗರಾಜ್ ಅವರ ನೇತೃತ್ವದಲ್ಲಿ ಆಯೋಜಿಸಲಾದ ಈ ಪಂದ್ಯಾವಳಿಯಲ್ಲಿ ಎರಡು ತಂಡಗಳು ಪೈಪೋಟಿಗೆ ಇಳಿದವು. ಲೀಗ್ ಹಂತದಿಂದ ಫೈನಲ್ವರೆಗೂ ಪ್ರತಿ ಓವರ್, ಪ್ರತಿ ಬಾಲ್ ಪ್ರೇಕ್ಷಕರ ಉಸಿರುಗಟ್ಟಿ ನೋಡಿಸಿದ ಕ್ಷಣಗಳು. ಅಂತಿಮ ಹಣಾಹಣಿಯಲ್ಲಿ ವಿನ್ನರ್ಸ್ ಕಿಂಗ್ಸ್ ಲೆವೆನ್ ತಂಡ ಚಾಂಪಿಯನ್ ಪಟ್ಟವನ್ನ ಕಬಳಿಸಿತು. ವಿಜೇತರಿಗೆ ಐವತ್ನಾಲ್ಕು ಸಾವಿರ ರೂಪಾಯಿ ಬಹುಮಾನವಾಗಿ ಚೆಕ್ ಅನ್ನ ಉದ್ಯಮಿ ಜಿಕೆ ಸ್ವಾಮಿಯವರು ವಿತರಿಸಿದರು. ರನ್ನರ್ಸ್ ಬ್ರದರ್ಸ್ ಲೆವೆನ್ ತಂಡಕ್ಕೆ ಮೂವತ್ತಾರು ಸಾವಿರ ಬಹುಮಾನ ನೀಡಲಾಯಿತು. ಮ್ಯಾನ್ ಆಫ್ the ಸೀರೀಸ್ಗೆ ಕಲರ್ ಟಿವಿ ನೀಡಿದರು. ಪಂದ್ಯಾವಳಿಯ ನಿರ್ವಹಣೆ, ವೇದಿಕೆ ಹಿಡಿತ ಮತ್ತು ಪವರ್ಫುಲ್ ನಿರೂಪಣೆ ಆರ್ಮಿ ವಿರೂಪಾಕ್ಷಿಯವರು ಮಾಡಿದರು. ಭಕ್ತಿ, ಕ್ರೀಡೆ, ಯುವಶಕ್ತಿ ಒಂದೇ ವೇದಿಕೆಯಲ್ಲಿ ಶ್ರೀ ಮಹದೇವ ತಾತ ಜಾತ್ರೆ ಬಳ್ಳಾರಿಯಲ್ಲಿ ಮತ್ತೆ ಒಂದು ಇತಿಹಾಸ ಸೃಷ್ಟಿಸಿತು. Bureau report Aslam Basha, news twenty four Kannada, Ballari.
ಇಲ್ಲಿ ನನಗೆ ಅಲ್ಲಿ ಇಟ್ಕೊಳ್ರಿ, ಟಾಸ್ ತಗೊಳ್ರಿ. Toss won by Kings Eleven. Toss ಈಗ ಹೇಳ್ತಾ ಇದ್ದಾರೆ. ನಾವೆಲ್ಲರೂ ಕೂಡ ಅವರಿಗೆ ಚಪ್ಪಾಳೆ ಮೂಲಕ ಪಿಚ್ಗೆ ಕರೆಯೋಣ.
ಓ ಮತ್ತೊಮ್ಮೆ ಶ್ರೀನಿವಾಸ್ ಹಾಗೂ ಲೋಕನ್ ಅವರಿಗೆ ಸನ್ಮಾನ. ಕಿಂಗ್ಸ್ ತಂಡದ ಮಾಲೀಕರು ಸೀನಾ ಮತ್ತು ಲೋಕಿ.
ಆರ್ಗನೈಸರ್ಸ್ ಕೂಡ ನಾಗನ ಕಾರ್ಯಕ್ರಮ. ಹಾಗೇನೆ ಹಾಗೆ ಕೂಡ ಮಾವಂದ್ರಾದಂತ ಯರ್ಗುಡಿ ಯರ್ಗುಡಿ ಮಲ್ಲಿ, ಹಾಗೇನೆ ನನ್ನ ಮಾ ರಂಗ ಅವರು ಕೂಡ. Okay, thank you brothers. ಹತ್ತು ದಿವಸ ಆಟವನ್ನು ಆಡಿ ಈ ದಿನ ರನ್ನರ್ಸ್ ಪ್ರೈಸ್ ಅನ್ನು ಕೈ ತಂಡದ ಮಾಲೀಕರು ಇಲ್ಲ ಅಂದ್ರೆ ಕೂಡ ಅಭಿನಂದನೆಗಳು. ಟೂರ್ನಮೆಂಟ್ ನಾನ್ನೂರ ಮೂವತ್ತೊಂಬತ್ತು ರನ್ಗಳನ್ನ ಹೊಡೆದಿರ್ತಾರೆ ಏಕೈಕ ಬ್ಯಾಟ್ಸ್ಮನ್. ಮತ್ತು ದೇವರಾಜ್ ಅವರು ಬರಬೇಕು, ದಯಮಾಡಿ ಸ್ಟೇಜ್ ಹತ್ರ ಬರಬೇಕು. ವೀರೇಶ್ ಇವರು ಸಹ ಒಂದು ಗ್ರೌಂಡ್ ನ.
ನಮಸ್ಕಾರ. ಇವತ್ತು ಮಹಾದೇವಪ್ಪ ತಾತ ಆ, ಆಶೀರ್ವಾದದಲ್ಲಿ ಕಿಂಗ್ಸ್ ಲೆವೆನ್ ಟೀಮ್ ಗೆದ್ದಿದ್ದಕ್ಕೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳ್ತಾ ಇದ್ದೀನಿ. ಮತ್ತು ಇದು ಇದು ಆರ್ಗನೈಸ್ ಮಾಡಿದಂಥ ಬಿ ಕೆ ಟಿ ಅಣ್ಣ, ಬಿ ಕೆ ಟಿ ನಾಗರಾಜ್ ಅಣ್ಣವ್ರಿಗೆ ಮತ್ತು ಗುರು ಅಣ್ಣವ್ರಿಗೆ ಮತ್ತು ಎಲ್ಲ ಧಾರ್ಮೆಲ್ ಎಲ್ಲ ಎಂಟೈರ್ ಹಿರಿಯರಿಗೆ ನನ್ನ ಹೃದಯಪೂರ್ವಕ ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾವು ಒಂದು ವಿದ್ಯೆಗೆ ಮತ್ತು ಒಂದು ಸ್ಪೋರ್ಟ್ಸ್ಗೆ, ಒಂದು ಹೆಲ್ತ್ಗೆ ತುಂಬ ಪ್ರಾಮುಖ್ಯತೆ ಕೊಡ್ತಾ ಇದ್ದೀವಿ ನಮ್ಮ ಫೌಂಡೇಶನ್ ಕಡೆಯಲ್ಲಿದ್ದ. ಯಾಕಂದರೆ ಯೂತ್ ತುಂಬ ಇಂಪಾರ್ಟೆಂಟ್ ಈ ಈ ಈ ಜನ್ರೇಷನಲ್ಲಿ. ಪ್ರತಿಯೊಬ್ಬರು ಸುಮಾರಷ್ಟು ರಾಂಗ್ ರೂಟಲ್ಲಿ ಹೋಗ್ತಾ ಇರ್ತಾರೆ. ಈ ಥರ ಸ್ವಲ್ಪ ಈವೆಂಟ್ಸ್ ಮಾಡ್ತಾ ಇದ್ರೆ ಅವರೆಲ್ಲ ಮೈಂಡ್ ಡೈವರ್ಟ್ ಮಾಡಿಕೊಂಡು ದಿನನಿತ್ಯ ಬಂದು ಇಲ್ಲಿ ಕ್ರಿಕೆಟು, ಬೇರೆ ಬೇರೆ ಸ್ಪೋರ್ಟ್ಸ್ ಆಡ್ತಾ ಇದ್ರೆ ಅವರು ಫಿಸಿಕಲಿ ಫಿಟ್ ಆಗಿರ್ತಾರೆ ಮತ್ತು ಮೆಂಟಲಿ ಫಿಟ್ ಆಗಿರ್ತಾರೆ. ಯುವಕರೇ ನಮ್ಮ ದೇಶಕ್ಕೆ ಒಂದು ಪ್ರತಿಮೆ ಹೆಜ್ಜೆ ಅಂತ ಹೇಳಿ ಹೇಳೋಕೆ ಕೂಡ ಇಷ್ಟಪಡ್ತೀನಿ. ಯಾಕಂದರೆ ವಿತೌಟ್ ಯೂತ್ ನಾವೇನು ಸಾಧನೆ ಮಾಡೋಕ್ಕಾಗಲ್ಲ. ಯೂತ್ಲಿದ್ದಾನೆ ಏನನ್ನ ಚೇಂಜಸ್ ತರ್ಬೋದು ನಮ್ಮ ದೇಶದಲ್ಲಿ. ನಾವು ಬೇರೆ ಬೇರೆ ದೇಶಗಳೆಲ್ಲ ತಿರುಗಿ ಬಂದಿದ್ದೀವಿ. ಯೂತೇ ತುಂಬ ಸಿಗ್ನಿಫಿಕೆಂಟ್ ರೋಲ್ ಪ್ಲೇ ಮಾಡ್ತಾರೆ. ಅದಕ್ಕೆ ದಯವಿಟ್ಟು ಪ್ರತಿಯೊಬ್ಬರು ಇದೇ ಥರ ಈವೆಂಟ್ಸು ನೀವು ಪಾರ್ಟಿಸಿಪೇಟ್ ಮಾಡಿರಿ. ಮತ್ತು ಅಣ್ಣವರು definitely B K T team ಅಣ್ಣವ್ರಿಗೆ ಮತ್ತು ಧಾರ್ಮಿಲ್ ಗುರು ಅಣ್ಣವ್ರಿಗೆ ಎಲ್ಲರಿಗೂ ನಾನು ಹೇಳೋದಿಷ್ಟೇ, ಪ್ರತಿ ವರ್ಷವೂ ಇದೇ ಥರ ಮಾಡ್ಕೊಂತ ಹೋಗ್ರಿ. ನಮ್ಮ ಜಿ ಕೆ ಫೌಂಡೇಶನ್ ಸದಾ ನಿಮ್ಮ ಜೊತೆ ಇರುತ್ತೆ. ಇದೇನು ದೊಡ್ಡ ಸಹಾಯ ಏನಲ್ಲ ನಮ್ಗೆ ಮಾಡಿದ್ದು. ಬಟ್ ನೀವು ಯೂತ್ ಚೆನ್ನಾಗಿರ್ತೀರಂದರೆ ನಾವು ಎಲ್ಲಿಗಾದರೂ ಬರ್ತೀವಿ. ಓಪನ್ ಆಗಿ ಹೇಳ್ತೀವಿ, ನೀವು ಯೂತ್ ಚೆನ್ನಾಗಿದ್ದೀರ ಅಂದರೆ ಎಲ್ಲಿಗೆ ಏನು ಕರೆದ್ರೂ ಕೂಡ ಬರ್ತೀವಿ. ಚೆನ್ನಾಗಿ ಇದೇ ಥರ ಅರೇಂಜ್ ಮಾಡ್ಕೊಂತ ಹೋಗ್ರಿ. ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಜಿ ಕೆ ಫೌಂಡೇಶನ್ ಸದಾ ಯೂತ್ಗೋಸ್ಕರ ಇದ್ದೇ ಇರುತ್ತೆ, forever and ever. Thank you.